ವೈ ಜೆ ಆರ್ ವಿದ್ಯಾರ್ಥಿಗಳಿಂದ ಸಮಾಜ ಸೇವಕಿ ನೆಕ್ಕಂಟಿ ಲಲಿತಮ್ಮ ಇವರಿಗೆ ಶ್ರದ್ಧಾಂಜಲಿ. ಗಂಗಾವತಿ ವಿದ್ಯಾನಗರ ಎನ್ ಆರ್ ಶಾಲೆಯ ದಾನಿಗಳು ಹಾಗೂ ಎನ್ ಆರ್ ಶ್ರೀನಿವಾಸ್ ಅವರ ತಾಯಿ ಶ್ರೀಮತಿ ನೆಕ್ಕಂಟಿ ಲಲಿತಮ್ಮ ಇವರು ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ರಂದು ರಾತ್ರಿ ಹನ್ನೆರಡು ಮೂವತ್ತಕ್ಕೆ ವಿಧಿವಶರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು ವಿದ್ಯಾನಗರದ ವೈ ಜಿ ಆರ್ ಪಿಯು ಕಾಲೇಜಿನಲ್ಲಿ ಅಧ್ಯಕ್ಷರು ಕಲ್ಯಾಣಂ ಜಾನಕಿರಾಮ್ ಹಾಗೂ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯ, ಉಪನ್ಯಾಸಕ ವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎರಡು ನಿಮಿಷಗಳ ಕಾಲ ಮೌನಚರಣೆ ಮಾಡಿದರು. ಈ ವೇಳೆ ಅಧ್ಯಕ್ಷರು ಕಲ್ಯಾಣಂ ಜಾನಕಿರಾಮ್ ಮಾತನಾಡಿ, ನೆಕ್ಕಂಟಿ ಲಲಿತಮ್ಮ ಅವರು ಸಮಾಜದಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳನ್ನು ಮಾಡಿದ್ದಾರೆ. ಎನ್ಆರ್ ವಿದ್ಯಾಸಂಸ್ಥೆ ನಿರ್ಮಾಣಕ್ಕೆ ಸಾಕಷ್ಟು ಸಹಾಯ ಸಹಕಾರ ನೀಡಿದ್ದಾರೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗಿದ್ದರು. ದೇವಸ್ಥಾನಗಳ ನಿರ್ಮಾಣಕ್ಕೆ, ಗೋಶಾಲೆಗಳಿಗೆ, ಮಹಿಳಾ ಸಂಘ ಸಂಸ್ಥೆಗಳಿಗೆ ತಮ್ಮಿಂದಾಗುವ ಸಹಾಯ ಸಹಕಾರಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅವರ ಮಗನಾದ ಎನ್ಆರ್ ಶ್ರೀನಿವಾಸ್ ಹದಿನಾರು ವರ್ಷಗಳ ಕಾಲ ಶಾರದಾ ವಿದ್ಯಾಸಂಸ್ಥೆಯ ಖಜಾಂಚಿ ಹಾಗೂ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ದೇವರು ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲೆಂದು ಪ್ರಾರ್ಥಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸುಬ್ಬರಾವ್, ಕಲ್ಯಾಣಂ ಜಯದೀಪ್, ಕಲ್ಯಾಣಂ ವಂಶಿಕೃಷ್ಣ, ಪ್ರಾಚಾರ್ಯ ಬಿ ಕೋಟೆಯ ಚೌಧರಿ, ಉಪನ್ಯಾಸಕ ವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕಾಲೇಜು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಶಾರದಾ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಎನ್ ಆರ್ ಶಾಲೆಯ ಮುಖ್ಯ ದಾನಿಗಳಾದಂಥ ಸ್ವರ್ಗೀಯ ಶ್ರೀ ನೆಕ್ಕಂಟಿ ರಾಮಾರಾವ್ ಅವರ ಧರ್ಮಪತ್ನಿ ನಿನ್ನೆ ತಾನೇ ನಿಧನ ಹೊಂದಿದ್ದಾರೆ. ಅದೊಂದು ಬಹಳಷ್ಟು ವಿಚಾರಕರವಾದಂಥ ವಿಷಯ. ಯಾಕಂದ್ರೆ ಅವರು ಸಾಕಷ್ಟು ಸೇವಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದರು. ಇವತ್ತು ಯಾವುದೇ ದೇವಸ್ಥಾನದಲ್ಲಾಗಲಿ, ಭಜನೆ ಮಂಡಳಿಗಳಾಗಲಿ, ಬಡ ಮಕ್ಕಳ ವಿಚಾರದಲ್ಲಾಗಲಿ ಎಷ್ಟೋ ಒಂದು ಸೇವಾ ಮನೋಭಾವನೆಯನ್ನು ಇಟ್ಕೊಂಡಂತ ಆ ತಾಯಿ ನಿನ್ನೆ ನಿಧನ ಆಗಿದ್ದಾರೆ ಅಂದರೆ ಬಹಳಷ್ಟು ದುಃಖ ಪಡುವಂಥ ವಿಷಯ. ಅದೇ ರೀತಿ ಅವರ ಪುತ್ರರಾದಂಥ ಶ್ರೀ ನೆಕ್ಕಂಟಿ ಶ್ರೀನಿವಾಸ್ ಅವರು ಎನ್ ಆರ್ ಫೌಂಡೇಶನ್ ಅಂತ ಹೇಳಿ ಒಂದು ಫೌಂಡೇಶನ್ನ ಸ್ಥಾಪನೆ ಮಾಡಿದ್ದಾರೆ. ಅವರು ನಮ್ಮ ಸಂಸ್ಥೆಯ ಸುಮಾರು ಹದಿನಾರು ವರ್ಷಗಳ ಕಾಲ ಖಜಾಂಚಿಯಾಗಿ ಸೇವೆಯನ್ನು ಸಲ್ಲಿಸಿದ್ದು, ಸಾಕಷ್ಟು ನಮ್ಮ ಸಂಸ್ಥೆಗೆ ಸೇವೆಯನ್ನು ಮಾಡಿದ್ದಾರೆ. ಈಗೂ ಸಹ ನಮ್ಮ ಸಂಸ್ಥೆಯ ಡೈರೆಕ್ಟರ್ ಆಗಿದ್ದಾರೆ. ಜೊತೆಗೆ ಇವತ್ತು ತಮ್ಮ ಫೌಂಡೇಶನ್ ವತಿಯಿಂದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತು ಪರಿಸರ ಸಂರಕ್ಷಣೆಗೋಸ್ಕರ ನಮ್ಮ ಎರಡು ಜಿಲ್ಲೆಗಳಲ್ಲಿ ತಮ್ಮದೇ ಆದ ಒಂದು ಛಾಪನ್ನ ಮೂಡಿಸಿದ್ದಾರೆ. ಅದೇ ರೀತಿ ಗೋ ಸಂರಕ್ಷಣೆಗಾಗಿ ಅವರು ಸಾಕಷ್ಟು ಸೇವೆಯನ್ನು ಮಾಡಿದ್ದಾರೆ. ಉದಾಹರಣೆಗೆ ಹೇಳಬೇಕಾದ್ರೆ, ನಮ್ಮ ಆನೆಗೊಂದಿ ಭಾಗದಲ್ಲಿರುವ ಆದಿಶಕ್ತಿ ಗುಡಿ ಹತ್ರ ಸಾಕಷ್ಟು ಗೋ ಸಂರಕ್ಷಣೆ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಆ ತಾಯಿ ನಮ್ಮ ಸುಬ್ಬರಾವ್ ಅವರ ದೊಡ್ಡಮ್ಮ ಕೂಡ ಹೌದು. ಎಲ್ಲರಿಗೂ ಒಂದು ದೊಡ್ಡ ಸ್ಥಾನದಲ್ಲಿದ್ದು ಸೇವೆಯನ್ನು ಮಾಡಿದಂತ ಅದು ತುಂಬಲಾರದಂತ ನೋವು ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ.